ಕಾವೇರಿ ನಿವಾಸದ ಪಕ್ಕ ಪಾರ್ಕಿಂಗ್ ಮಾಡಿರುವಂಥ ಕಾರಿದು. ಕಾವೇರಿ ನಿವಾಸದ ಸುತ್ತ ಆವರಿಸಿರುವಂತಹ ದಟ್ಟ ಹೊಗೆ ಇದು. ಸಿಎಂ ಸಿದ್ದರಾಮಯ್ಯನವರ ನಿವಾಸದ ಬಳಿ ಹೊತ್ತಿ ಉರಿದಿರುವಂತಹ ಕಾರು, ಕಾವೇರಿ ನಿವಾಸದ ಪಕ್ಕ ಪಾರ್ಕಿಂಗ್ ಮಾಡಿರುವಂತಹ ಕಾರು ಏಕಾಏಕಿ ಹೊತ್ತಿ ಉರಿದಿದೆ. ಸಿಎಂ ನಿವಾಸದ ಸುತ್ತ ಕೆಲಕಾಲ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು. ಸದಾಶಿವನಗರದಿಂದ ಸಿಎಂ ನಿವಾಸದ ನಡುವಿನ ರಸ್ತೆ ಇದು. ಪ್ಯಾಲೇಸ್ ಗುಟ್ಟಹಳ್ಳಿ ಕಡೆಗೂ ಕೂಡ ತಟ್ಟಿದ ಟ್ರಾಫಿಕ್ ಬಿಸಿ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸವನ್ನೇ ಪಟ್ಟಿದ್ದಾರೆ. ಬೆಂಕಿ ನಂದಿಸುವಲ್ಲಿ ಅಗ್ನಿಶಾಮಕ ದಳ ಸಿಬ್ಬಂದಿಯವರು ಕೊನೆಗೂ ಕೂಡ ಯಶಸ್ವಿಯಾಗಿದ್ದಾರೆ. ಯಾವ ಕಾರು, ಏನ್ ಕತೆ, ಯಾರ ಕಾರದಿದು, ಅದೆಲ್ಲ ತನಿಖೆ ನಡೆಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸುಖ ಸುಮ್ಮನೆ ಹೇಗೆ ಬೆಂಕಿ ಬೀಳುತ್ತೆ? ನಾಳೆ ಯಾರೋ ಕಾರಲ್ಲಿ ಇಟ್ಬಿಟ್ಟು ಹೋಗಿಡ್ತಾರೆ, ಬಾಂಬ್ ಹಾಕ್ಬಿಡ್ತಾರೆ, ಡಮ್ ಅಂತ ಹೊಟ್ಬಿಡುತ್ತೆ. ನಿನ್ನೆ ಹಾಗೆ ಆಯಿತು ಪರಿಸ್ಥಿತಿ. ಈ DK Shivakumar ಅವರ ಮನೆ ಆ ರೋಡಲ್ಲಿ ಒಬ್ಬ ಫಾರ್ಚುನರ್ ಇಟ್ಟು ಹೋಗಿದ್ದಾನೆ. ಟ್ರಾಫಿಕ್ ಎಲ್ಲ ಆಗತ್ತಂತ ಹೇಳ್ಕೊಂಡು ಪೊಲೀಸ್ನವ್ರು ಅದನ್ನೆಲ್ಲ ತೆಗೆಯುವಂಥ ಪ್ರಯತ್ನ ಮಾಡಿದ್ರು, ಕಳಿಸುವಂಥದ್ದು. ಆ ಸಂದರ್ಭದಲ್ಲಿ ಫಾರ್ಚುನರ್ಗೆ ಡ್ರೈವರ್ ಇಲ್ಲ, ಒಳಗಡೆ ಯಾರು ಪಾರ್ಟಿ ಕಾಣಿಸ್ತಾ ಇಲ್ಲ. ಚೆಕ್ ಮಾಡ್ದಲ್ಲ, ಆ್ಯಪಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಇದು ನಂಬರ್ ಪ್ಲೇಟು ನಂಬರ್ ನೋಡಿಬಿಟ್ಟು ನೋಡಿದ್ರೆ ಆ ಕಾರು ನಂಬರ್ ಹಾಕಿದ್ನಲ್ಲ ಅದೇ ಫೇಕು, ಯಾರ್ದೋ ನಂಬರ್ ಹಾಕ್ಬಿಟ್ಟಿದ್ದಾನೆ, ಅಣಿಸ್ಬಿಟ್ಟು ಹೋಗಿದ್ದಾನೆ, ಅಂದರೆ ಫಾರ್ಚುನರ್ ಗಾಡಿಗೆ. ಸೊ ನೋಡಬೇಕಾಗತ್ತೆ ಅಂತ ಯಾರ್ಯಾರೋ ದುಷ್ಕರ್ಮಿಗಳು ಇರಬಹುದಪ್ಪ, ಏನೋ ಹಾಗೆ ತೊಗೆ ಅಂತೆಲ್ಲ ಹೇಳ್ಕೊಂಡು ಬಂದುಬಿಟ್ಕೊಂಡು ಏನೋ ಮಾಡಿದ್ರಪ್ಪ, ಏನು ಕತೆ ಹಾಗಾದರೆ? ಸದ್ಯ ಇದು ಅಂಥದ್ದಲ್ಲ, ಅಂಥದ್ದಾದರೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಗೊತ್ತಾಗತ್ತೆ. ಇಷ್ಟೊತ್ತಿಗೆ ದೊಡ್ಡ ಮಟ್ಟದ ಸುದ್ದಿ ಆಗ್ತಾಯಿತ್ತು, ಯಾರೋ ಇಟ್ಬಿಟ್ಟಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಏನೋ ಶಾರ್ಟ್ ಸರ್ಕ್ಯೂಟ್ ಆಯಿತು, ಏನೋ ಆಯಿತು, ಬೆಂಕಿ ಕಾಣಿಸ್ಕೊಂಡಿದೆ. ಇಡೀ ರೋಡೇ ದಟ್ಟ ಹೊಗೆಯಿಂದ ಆವೃತಗೊಂಡಿರುವಂಥ ದೃಶ್ಯ ಅದು. ಕೆಲಕಾಲ ಅಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು. ಸಿಎಂ ಸಿದ್ದರಾಮಯ್ಯನವರ ಕಾವೇರಿ ನಿವಾಸದ ಬಳಿ ನಡೆದಿರುವಂಥ ಘಟನೆ ಇದು.